ಉತ್ತಮ ಪತ್ನಿಯ ಲಕ್ಷಣಗಳು. ಪ್ರತಿಯೊಬ್ಬ ಗಂಡನಿಗೆ ಒಳ್ಳೆಯ ಪತ್ನಿ ಸಿಗಬೇಕೆಂದು ತುಂಬಾನೇ ಆಸೆ ಪಡುತ್ತಾರೆ. ಪತ್ನಿಯ ಬಗ್ಗೆ ನೂರಾರು ಕನಸುಗಳನ್ನು ಕಾಣುತ್ತಾರೆ. ಉತ್ತಮ ಪತ್ನಿ ಸಿಕ್ಕಾಗ ನಿಜಕ್ಕೂ ಬದುಕು ಸುಂದರ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ಕೆಲವು ಗುಣಗಳನ್ನು ಹೊಂದಿರುವ ಮಹಿಳೆಯರು ಇಡೀ ಕುಟುಂಬವನ್ನು ಸಂತೋಷದಿಂದ ಇಡುತ್ತಾರೆ. ಒಂದು ಕುಟುಂಬ ಚೆನ್ನಾಗಿರಬೇಕೆಂದರೆ ಆ ಮನೆಯ ಪತ್ನಿಯ ಪಾತ್ರ ತುಂಬಾನೇ ಮುಖ್ಯ. ಹಾಗಿದ್ದರೆ ಉತ್ತಮ ಪತ್ನಿಗೆ ಇರಬೇಕಾದ ಲಕ್ಷಣಗಳ ಬಗ್ಗೆ ತಿಳಿಯೋಣ. ಮದುವೆಯಾದ ಹೆಣ್ಣು ಮೊದಲು ಇದು ನನ್ನ ಮನೆ, ನನ್ನ ಕುಟುಂಬ ಎಂದು ಭಾವಿಸುತ್ತಾಳೆ. ಉತ್ತಮ ಪತ್ನಿಯು ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಇರಬೇಕೆಂದು ಆಸೆ ಪಡುತ್ತಾಳೆ. ಸರಿ ಮತ್ತು ತಪ್ಪುಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸಿ ಸರಿಯಾದ ನಿರ್ಧಾರ ಕೈಗೊಳ್ಳುತ್ತಾಳೆ. ಮದುವೆ ಆದ ನಂತರ ಕಷ್ಟ ಸುಖ ಏನೇ ಬರಲಿ ನಾವಿಬ್ಬರೂ ಒಟ್ಟಿಗೆ ಎದುರಿಸೋಣ ಎನ್ನುತ್ತಾಳೆ. ಮಹಿಳೆಯರು ಉತ್ತಮವಾಗಿ ವರ್ತಿಸುತ್ತಾರೆ ಮತ್ತು ಮಕ್ಕಳನ್ನು ಸುಸಂಸ್ಕೃತರನ್ನಾಗಿ ಮಾಡುತ್ತಾಳೆ. ಪತ್ನಿಯು ಗಂಡನಿಗೆ ಮೊದಲು ಮರ್ಯಾದೆ ಕೊಡುತ್ತಾಳೆ. ಪತಿಯೇ ಸರ್ವಸ್ವ ಅಂದುಕೊಳ್ಳುತ್ತಾಳೆ. ಅಂದಾಗ ಮಾತ್ರ ಸಂಸಾರ ಚೆನ್ನಾಗಿ ಇರುತ್ತದೆ. ತವರು ಮನೆಯಲ್ಲಿ ಹೇಗೇ ಇರಲಿ, ಏನೇ ಮಾಡಲಿ, ಅವರು ಶ್ರೀಮಂತಿಕೆ ಇರಲಿ, ಅದನ್ನು ಅಲ್ಲಿಯೇ ಬಿಟ್ಟು ಗಂಡನ ಮನೆಯಲ್ಲಿ ಹೇಗಿರಬೇಕು ಹಾಗೆ ಇರುತ್ತಾಳೆ. ಗಂಡನ ಮನೆಯ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳನ್ನು ತಿಳಿದುಕೊಂಡು ಅದರಂತೆ ನಡೆಯುತ್ತಾಳೆ. ಮನೆಯನ್ನು ಆದಷ್ಟು ಶುಚಿಯಾಗಿಟ್ಟುಕೊಂಡು ಮನೆಯನ್ನು ಅಲಂಕರಿಸುತ್ತಾಳೆ. ಸಂವೇದನಾಶೀಲ ಮಹಿಳೆ ತನ್ನ ಕುಟುಂಬವನ್ನು ಪ್ರತಿ ಕಷ್ಟದಿಂದ ರಕ್ಷಿಸುತ್ತಾಳೆ. ಎಂತಹ ಕಷ್ಟ ಬಂದರೂ ತನ್ನ ಪತಿಗೆ ಬೆನ್ನೆಲುಬು ಆಗಿ ನಿಂತುಕೊಳ್ಳುತ್ತಾಳೆ. ಕಷ್ಟದ ಸಮಯದಲ್ಲಿ ಪತಿಗೆ ಪತ್ನಿಯ ನೆರವು ಸಹಾಯ ಸಿಕ್ಕರೆ ಎಂತಹ ಕಷ್ಟವನ್ನು ಬೇಕಾದರೂ ಎದುರಿಸುತ್ತಾರೆ. ಪತ್ನಿಗೆ ತಾಳ್ಮೆ ಬಹಳ ಮುಖ್ಯ. ಅಂತಹ ಪತ್ನಿಯನ್ನು ಪಡೆಯುವ ಪತಿ ಬಹಳ ಅದೃಷ್ಟಶಾಲಿ. ಗಂಡನ ಮನಸ್ಸನ್ನು ಚೆನ್ನಾಗಿ ಅರಿತುಕೊಳ್ಳುತ್ತಾಳೆ. ಅವರ ಬೇಕು ಬೇಡಗಳ ಬಗ್ಗೆ ತಿಳಿದುಕೊಳ್ಳುತ್ತಾಳೆ. ಒಳ್ಳೆಯ ಗುಣವನ್ನು ಹೊಂದಿರುವ ಮಹಿಳೆ ಯಾವತ್ತಿಗೂ ಗಂಡನ ಮನೆಯವರ ಸಂತೋಷವನ್ನು ಬಯಸುತ್ತಾಳೆ. ಉತ್ತಮ ಪತ್ನಿ ಯಾವಾಗಲೂ ಎಲ್ಲರೂ ಒಟ್ಟಿಗೆ ಇರುವುದನ್ನು ಬಯಸುತ್ತಾಳೆ. ಮಹಿಳೆಯು ಯಾವಾಗಲೂ ಶಿಸ್ತಿನಿಂದ ಇರುತ್ತಾಳೆ. ಮುಖದಲ್ಲಿ ನಗುವಿನ ಕಳೆ ಇರುತ್ತದೆ. ಹೆಂಗಸರು ಯಾವಾಗಲೂ ನೆರೆಹೊರೆಯವರ ಅಥವಾ ಬೇರೆಯವರ ಚಾಡಿ ಮಾತುಗಳನ್ನು ಕೇಳುವುದಿಲ್ಲ.
ಹಣ ಉಳಿಸುವ ಗುಣ ಮಹಿಳೆಗೆ ಇರುತ್ತದೆ. ಸ್ವಲ್ಪ ಹಣವನ್ನು ಉಳಿಸುವ ಗುಣವಿದ್ದರೆ ಅಂತಹ ಮಹಿಳೆ ತುಂಬ ಅದೃಷ್ಟಶಾಲಿ ಆಗಿರುತ್ತಾಳೆ. ಹಣ ಉಳಿಸುವ ಪ್ರವೃತ್ತಿಯನ್ನು ಬೆಳೆಸಿಕೊಂಡರೆ ನಮ್ಮ ಕಷ್ಟ ಕಾಲದಲ್ಲಿ ಪ್ರಯೋಜನಕ್ಕೆ ಬರುತ್ತದೆ. ಹೆಂಗಸರು ಯಾವಾಗಲೂ ಅದು ಬೇಕು ಇದು ಬೇಕು ಎಂದು ಮನೆಯಲ್ಲಿ ಜಗಳವಾಡುವುದಿಲ್ಲ. ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಅರಿತುಕೊಳ್ಳುತ್ತಾರೆ. ಗಂಡನು ಕೆಲಸದಿಂದ ಬಂದ ಕೂಡಲೇ ಅವರನ್ನು ಪ್ರೀತಿಯಿಂದ ಮಾತನಾಡಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸುತ್ತಾರೆ. ಗಂಡನಿಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ಅವರನ್ನು ತಾಯಿಯಂತೆ ಆರೈಕೆ ಮಾಡುತ್ತಾಳೆ. ಗಂಡನಿಗೆ ರುಚಿ ರುಚಿಯಾದ ಅಡುಗೆಯನ್ನು ಮಾಡಿ ಕೊಡುತ್ತಾಳೆ. ಹೆಂಗಸರು ಯಾವುದು ಬರುವುದಿಲ್ಲವೋ ಅದನ್ನು ಚೆನ್ನಾಗಿ ಕಲಿತುಕೊಂಡು ಮಾಡಲು ಪ್ರಯತ್ನಿಸುತ್ತಾಳೆ. ಹೆಂಗಸರು ಅದು ಬರಲ್ಲ ಇದು ಬರಲ್ಲ ನಾನೇನು ಮಾಡುವುದಿಲ್ಲ ಅಂತ ಹೇಳುವುದಿಲ್ಲ. ಹೆಂಗಸರಲ್ಲಿ ಅತ್ಯಂತ ಮುಖ್ಯವಾದ ಗುಣವೆಂದರೆ ಎಲ್ಲರೊಂದಿಗೂ ಹೊಂದಿಕೊಳ್ಳುವುದು. ಮನೆಯವರೆಲ್ಲರೂ ನನ್ನವರು ಎಂದು ಭಾವಿಸುವುದು. ಎಲ್ಲರೊಂದಿಗೆ ಪ್ರೀತಿ, ನಯ ವಿನಯದಿಂದ ಹಾಗೂ ಗೌರವದಿಂದ ಎಲ್ಲರ ಜೊತೆ ಮಾತನಾಡುತ್ತಾಳೆ. ಗಂಡನ ಊಟ, ತಿಂಡಿ, ಬಟ್ಟೆ ಪ್ರತಿಯೊಂದು ವಿಷಯದಲ್ಲಿ ಹೆಂಡತಿ ಕಾಳಜಿ ವಹಿಸುತ್ತಾಳೆ. ಬೇರೆಯವರ ಮುಂದೆ ಗಂಡನ ಮರ್ಯಾದೆಯನ್ನು ಕಳೆಯುವುದಿಲ್ಲ. ಗಂಡನು ಕುಟುಂಬಗೋಸ್ಕರ ಹಗಲು ಇರುಳು ಎನ್ನದೆ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ ಎನ್ನುವ ತಿಳುವಳಿಕೆ ಇರುತ್ತದೆ. ಗಂಡನ ಪ್ರತಿಯೊಂದು ವಿಷಯವನ್ನು ಬೇರೆಯವರ ಜೊತೆ ಹೇಳಿಕೊಳ್ಳುವುದಿಲ್ಲ. ಮದುವೆಯಾಗುವ ಪ್ರತಿಯೊಂದು ಹೆಣ್ಣು ಕೆಲವು ಗುಣಗಳನ್ನು ಹೊಸದಾಗಿ ಕಲಿತುಕೊಳ್ಳಬೇಕು. ಇನ್ನು ಕೆಲವು ಗುಣಗಳನ್ನು ಬದಲಾಯಿಸಿಕೊಳ್ಳಬೇಕು. ಹೆಣ್ಣು ಗಂಡನ ಜೊತೆ ಆಗಲಿ ಅಥವಾ ಮನೆಯವರ ಸದಸ್ಯರ ಜೊತೆಯಾಗಲಿ ಸ್ವಲ್ಪ ಹೊಂದಿಕೊಂಡರೆ ಆ ಮನೆಯು ತುಂಬಾ ಚೆನ್ನಾಗಿ ಇರುತ್ತದೆ. ಗಂಡನು ಕೆಟ್ಟ ದಾರಿಯಲ್ಲಿ ಹೋಗುತ್ತಿದ್ದರೆ ಅವನನ್ನು ಸರಿಪಡಿಸಲು ಸದಾ ಪ್ರಯತ್ನಿಸುತ್ತಾಳೆ. ಗಂಡನನ್ನು ಯಾವಾಗಲೂ ಜೀವನದಲ್ಲಿ ಹೇಗೆ ಮುಂದೆ ಬರಬೇಕು ಹಾಗೂ ಏನೆಲ್ಲ ಮಾಡಬೇಕೆಂದು ಒಳ್ಳೆಯ ಸಲಹೆಗಳನ್ನು ನೀಡುತ್ತಾಳೆ. ಗಂಡನ ಸುಖ ದುಃಖಗಳಲ್ಲಿ ತಾನೂ ಭಾಗಿಯಾಗುತ್ತಾಳೆ. ಗಂಡನ ಮನೆಯ ಕಷ್ಟಗಳನ್ನು ನೆರೆಹೊರೆಯವರ ಹತ್ತಿರ ಆಗಲಿ ಅಥವಾ ತವರು ಮನೆಯಲ್ಲಿ ಆಗಲಿ ಹೇಳಿಕೊಳ್ಳುವುದಿಲ್ಲ.
ಗಂಡನ ಸುಖದಲ್ಲಿ ಮಾತ್ರ ಭಾಗಿಯಾಗದೆ ಅವನ ಕಷ್ಟದಲ್ಲಿಯೂ ಹಾಗೂ ಅವರ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಿದ್ದರೂ ಅವರ ಜೊತೆ ಕೈ ಹಿಡಿದು ಹಣಕಾಸಿನಲ್ಲಿ ಸಹಾಯ ಮಾಡುತ್ತಾರೆ. ಗಂಡನ ನೋವು ಕಷ್ಟಗಳನ್ನು ಆದಷ್ಟು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾಳೆ. ಅವರ ಭಾವನೆಗಳಿಗೆ ಸ್ಪಂದಿಸುತ್ತಾಳೆ. ಗಂಡನ ಮುಂದೆ ಯಾವಾಗಲೂ ಚೆನ್ನಾಗಿ ಕಾಣಬೇಕೆಂದು ಬಯಸುತ್ತಾಳೆ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.